ಯೂಟ್ಯೂಬ್ ನಾಗ ಹಾಕ್ಬಿಟ್ಟು ನಿಮ್ ಮನ್ಯಾಗ ಹಾಡ್ ನೀ.
ಅವ್ರ ಕರ್ಸಿದ್ರು ನಾ ಹಾಡಕ್ ಹೋಗಿದ್ನಿ, ಅವ್ರ ಕರ್ಸಿದ್ರು ನಾ ಹಾಡಕ್ ಹೋಗಿದ್ನಿ.
ಸೋಷಿಯಲ್ ಏ ನೀ ಸೋಷಿಯಲ್ ನೀ ಏ ತಡಿಯೋ, ನೀ ಸೋಷಿಯಲ್ ಮೀಡಿಯಾದಾಗ ಹಾಕ್ತಿ, ನಿಮ್ ಮನ್ಯಾಗ ಹಾಡ್ಬೇಕಿತ್ತದು.
ಈಗ ಅಶ್ಲೀಲತೆ ಬ್ಯಾನ್ ಆತೈತೆ, ಆಯ್ತು ನಾವ್ ಬಿಟ್ಬಿಡ್ತೀವಿ.
ಸೋಷಿಯಲ್ ಮೀಡಿಯಾದಾಗ ಹಾಕ್ತಿ, ಸೋಷಿಯಲ್ ಮೀಡಿಯಾ ಪಬ್ಲಿಕ್ ಐತದು.
ಸೋಷಿಯಲ್ ಮೀಡಿಯಾ ನನ್ನ ಕರ್ಸಿದ್ರಪ್ಪ ಹಾಡಾಕ, ನಾ ಹೋಗಿದ್ನಿ. ಅದ ಈಗ ಈಗ ಮೀಟಿಂಗ್ ಮಾಡಿದ್ ನೀವು ಈಗ ನನಗ
ಅಲ್ಪ ನೀ ಸೋಷಿಯಲ್ ಮೀಡಿಯಾದಾಗ ಯಾಕೆ ಬಿಡ್ಬೇಕು? ನಿಮ್ ಮನ್ಯಾಗ ಹಾಡ್ಬೇಕಿತ್ತದು. ನೀ ನಿಮ್ ಮನ್ಯಾಗ ಬಾಗ್ಲ ಹಾಕೊಂಡ್ ನೀ ಹಾಡ್ಬೇಕು, ನಿನ್ ಯಾರು ಕೇಳಂಗಿಲ್ಲ. ನೀ ಸೋಷಿಯಲ್ ಮೀಡಿಯಾದಾಗ ಯಾಕೆ ಬಿಟ್ಟಿ?
ಜನ ಕರ್ಸಿದ್ರ ನನಗ ಕರ್ಸಿದ, ನೀನು ಬಂದಿದ್ಲ, ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನನ್ನ ಜೋಡಿ ನೀನು ಹಾಡಿದ್ಯಾ, ನೀನ್ ನನ್ನ ಜೋಡಿ ನೀನು ಹಾಡಿದ್ಯಾ, ಅದೆಲ್ಲಿ ಹೋತ?
ಯಾವ ಕರ್ಸವ ಅವನ? ಆಯ್ತು ಜನ ಯಾವ ಯಾರು?
ನೀ ಹಾಡಿದ್ಲ, ಎಲ್ಲಿ ಹೋತದ? ನೀ ಹಾಡಿದ ಹಂಗಂದ್ರ ನಿಮ್ ಮನ್ಯಾಗ ನಿಮ್ ಅಕ್ಕ ತಂಗಿಯರ್ ಇದ್ದಿದ್ದಿಲ್ಲ, ಅವ್ರ ಅಕ್ಕ ತಂಗಿ ಮಂದಿ ಅಕ್ಕ ತಂಗಿಯರ್ ಮೇಲೆ ಯಾಕೆ ಹಾಡಿದ್ಯಾ?
ನಾ ಏನೇನ್ ಮೊದ್ಲೇ ಅಲ್ಲೋ, ನೀ ಹಾಡಿದ್ದಲ್ಲ ಹಾಡದು.
ಹೇಳು. ಏ ತಪ್ಪ ಎಲ್ಲಾರು ಮಾಡೋದು ತಪ್ಪ ಮಾಡ್ತ, ಎಲ್ಲಾರು ಮಾಡ್ತಾರ.
ನೀ ಅಂತದ್ ಹಾಡಿ ಅಂತ ನಾ ಅಲ್ಲಿ ತೋರ್ಸಿದೆ.
ನೀ ಹಾಡಿಲ್ಲ, ನೀ ಹಾಡಿಲ್ಲ, ನೀ ಹಾಡಿಲ್ಲ ಅನ್ನಕ, ನೀ ಹಾಡಿಲ್ಲ ಹೇಳ.
ನೀ ಅಂತ ನೀ ಅಂತದ್ ಅಲ್ಲ, ನೀ ಅಂತ
ಮಂದಿ ಅಕ್ಕ ತಂಗಿಯರ್ ಮೇಲೆ ಹಾಡಿದ್ಮೇಲೆ ನಿಮ್ಮ ಅಕ್ಕ ತಂಗಿಯರ್ ಬಗ್ಗೆ ವಿಚಾರ ಮಾಡ್ಬೇಕು. ನೀ ಹಾಡಿಲ್ಲ, ನೀ ಹಾಡಿಲ್ಲ ತನ್ನು ಆಯ್ತಪ್ಪ, ನೀ ಹಾಡಿಲ್ಲ ಅನ್ನು ಶಕ್ತಿ ಕುಮಾರಣ್ಣ ನಂದು ತಪ್ಪಾಗೈತಿ.
ಅದ್ರ ನೀ
ನೀ ಹಾಡಿಲ್ಲ ಅನ್ನೋ ನನ್ ತಪ್ಪಾಗೈತಿ.
ಯಾವ್ದು?
ನೀ ಹಾಡಿಲ್ಲ, ನೀವ್ ಹಾಡಿಲ್ಲ, ನೀ ಒಟ್ಟ ಜನಪದನ ಹಾಡಿಲ್ಲ, ಒಟ್ಟ ಮಂದಿ ಹುಡುಗಿಯರ್ ಮೇಲೆ ರೊಕ್ಕ ಅಂತ ಯಾಕೆ ಸಾಯ್ತಿ?
ಯಾರು? ಅಲ್ಲೋ
ಹಾಡಿಲ್ಲ ನೀ ಅದ.
ಅಲ್ಲೋ, ನಾ ಹಾಡಿನಿ, ನಾ ಈಗ ಬಿಟ್ಟೇವಲ್ಲ ಅವು.
ಹಾ, ಮತ್ತ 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 ನಾವು ಹಾಡಿ ತಪ್ಪಾಗೈತಿ, ಹಿಂದ್ ಮಾಡಿದ್ ತಪ್ಪಾಗೈತಿ, ಇನ್ನು ಮುಂದ ತಪ್ಪುಗಳು ಆಗಂಗಿಲ್ಲ, ಆಯ್ತಾ?
ಆಯ್ತಾಯ್ತು, ಈಗ ನೀ ಅದೇ ನನಗ್ ಫೋನ್ ಹಚ್ಬೇಕಿತ್ತು.
ಹಾ,
ನೀ ನನಗ್ ಫೋನ್ ಹಚ್ಬೇಕು ಡೈರೆಕ್ಟ್. ಅಣ್ಣ ಯಾಕಣ್ಣ?
ನೀ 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 ಹಂಗಂದ್ರ ಹಿಂದಿನ ಹಾಡಿವ್ ನೀ ಹಾಡಿದ್ದಿಲ್ಲ. ಹಿಂದ್ ಏನ್ ಒಂದ್ ವಿಡಿಯೋ ಮಾಡಿದ್ರಿ ನೀವು, ಹಿಂದ್ ಹಾಡಿದ್ರು ಬಿಟ್ಬಿಡೋನು, ಇನ್ನು ಮುಂದಿನ ಆಟ ವಿಚಾರ ಮಾಡೋಣ ತಂದಿದ್ರೆ ಹಿಂದ್ ಹಾಡಿ ಬಿಟ್ಬಿಡೋಣ, ಮತ್ ಅದನ್ನ ಯಾಕೆ ತೆಗದ್ರಿ?
ಹಾ, ಹೌದು ಹೌದು. ಯಾವ್ದು ಎಲ್ಲಾರ್ದು ಹಾಕಿದಿ ನಾ ವಿಡಿಯೋ, ಇವ್ ಹಾಡ್ಯಾರ ನೋಡಪ್ಪ, ಹಿಂಗ ಹಿಂಗ್ ಮಾಡ್ಯಾರ ನೋಡು ಅಂತೇಳಿ.
ನೋಡಪ್ಪ, ನಮಗ ನಾವ್ ಬಿಟ್ ಬಿಟ್ ಅದು ಉಸಾಬರಿ ಬ್ಯಾಡಿನ, ಆದ್ರ ಮುಂದ್ ಮಾಡೋದು ಚೊಲ್ತಾ ಮಾಡ್ಕೊಂಡ್ ಹೋಗೋಣ ನಂದ್ ವಿಚಾರ.
ಹ್ಮ್
ಅದನ್ನ ತಗೊಂಡ್ ಹೊಳ್ಳಿ ಹೊಳ್ಳಿ ಅವ ವಿಡಿಯೋ ತೊಳ್ದು ಅದನ್ನೆಲ್ಲ ಅದನ್ನ ಬಿಟ್ಬಿಡೋಣ.
ಹ್ಮ್ ಹ್ಮ್ ಮತ್ ನೀ ಯಾಕೆ ಬರ್ಲಿಲ್ಲ ಅವತ್ ಮೀಟಿಂಗ್?
ಯಾರ
ನೀ
ಯಾರಿಗೂ ನಮ್ಗ್ ಗೊತ್ತಿತ್ತ ಒಂದಾರ ಮೀಟಿಂಗ್ ಐತಿ ಅನ್ನೋದು, ಯಾರ ಏನ್ರ ಒಂದ್ ಸುದ್ದಿ?
ಹಾ ಹಾ ಈಗ ಈಗ ಬರ್ತಾನ ದಾರಿಗೆ.
ಹಾ,
ಮತ್ ಆಗಲೇ ಏನಂದಿ, ನಾವು ಬರ್ತಿದೇವ್ ತಂದಿ. ಮತ್ ಇಡೀ ಕರ್ನಾಟಕ ಬಂದು ನೋಡ್ಯಾರ, ಇಡೀ ಉತ್ತರ ಕರ್ನಾಟಕ ಜನ ಬಂದ್ ನೋಡ್ಯಾರ, ಶಬ್ಬೀರ್ ಡಾಂಗೆ ಅವರೆಲ್ಲ ಬಂದ್ ನೋಡ್ಯಾರ, ಸ್ವಯಂ ಪ್ರೇರಿತವಾಗಿ ಬಂದಾರ. ಮತ್ತೆ ನಿನ್ ಗೊತ್ತಾಗಿಲ್ಲ?
ನಾವು ಶಕ್ತಿ ಕುಮಾರ್ ಐಡಿಗೆ ಫಾಲೋ ಇದ್ದಿದ್ದಿಲ್ಲ. ಶಕ್ತಿ ಕುಮಾರ ನಮ್ ವಾಟ್ಸಪ್ ಏನು ಕಳ್ಸಿದ್ದಿಲ್ಲ. ಶಕ್ತಿ ಕುಮಾರ ಸ್ಟೇಟಸ್ ನನಗ ನಾವ್ ನೋಡೋ ಯಾವ್ದು ಜನ ಶೇರ್ ಮಾಡಿದ್ರಿ ಮಾಲಕರ, ಜನ ಶೇರ್ ಮಾಡಿದ್ರು.
ಇವತ್ ಹೆಂಗ್ ಬತ್ತಪ್ಪ? ಇವತ್ ಹೆಂಗ್ ಬತ್ತ ನನ್ ವಿಡಿಯೋ ನಿನಗ? ಹೌದ್ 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 ಹೌದ್.
ಹಾ,
ಹಾ, ಈಗ ಜನ ಶೇರ್ ಮಾಡಿದ್ರ ಅವತ್ತಿನ ಶೇರ್ ಮಾಡ್ಲಿಲ್ಲ ನಿನಗ.
ಯಾರು ಅವತ್ತಿನ ನನಗ್ ಬಂದಿಲ್ಲ, ಇಷ್ಟ ಇಟ್ ಬಿಡಿಸಿ ಇಟ್ಟ ಇದು ಆಗಿದ್ದಿಲ್ಲ, ಅದ ಪಬ್ಲಿಸಿಟಿ ಆಗಿದ್ದಿಲ್ಲ.
ಹಾ,
ಈಗ ಪ್ರತಿಯೊಬ್ರು ಶೇರ್,
ಈಗ ಒಮ್ಮೆ ಪಬ್ಲಿಕ್ ಆಗಿಬಿಡ್ತಾನ.
ಈಗ ಪ್ರತಿಯೊಬ್ರು ಫೋನ್ ಹಚ್ಚತ್ತಾರ, ಹಿಂಗ ವಿಡಿಯೋ ಮಾಡ್ಯಾನ ಶಕ್ತಿ ಕುಮಾರ್ ಅವ್ರು, ಯಾಕ ಅವರು ಹಾಡ್ಯಾರ, ಪ್ರತಿಯೊಬ್ರು ಕೇಳ್ತಾರ, ಅವರು ಹಾಡ್ಯಾರ, ಅದನ್ನ ಬ್ಯಾಡಪ್ಪ, ಅವರು ಹಾಡ್ಯಾರ, ಇರ್ಲಿ ಅವ್ರ ಹೇಳ್ತಾನ ನಾ ಮಾತಾಡ್ತಾನ ಅನ್ನೋದು ಗಪ್ಪ ಆಗ್ಯದ ಇದಾಗಿತ್ತು.
ಹ್ಮ್
ನೀ ಬರೀ ಒಂದ್ ಮಾತಾಡಿ ಏ ಬೆಸ್ಟ್ 52 ನಿಮಿಷನ ಎಟ್ಟು ಆಗಿತ್ತ, ಅಟ್ ನಿಮಿಷನಾಗ ನನಗೆ ಎಟ್ ಫೋನ್ ಬಂದು, ಆದ್ರ ನೀ ಅದನ್ನ ಫೋನ್ ಹಚ್ಚಿ ಹೇಳೋದ್ ಬಿಟ್ಟು ಹೇಳಿದ ಅಂದ್ರ ನಾ ಯಾಕೆ ಲೈವ್ ಬರ್ತಿದ್ನಿ?
ಹ್ಮ್ ಹ್ಮ್ ಅಲ್ಲೋ, ನೀನೇ
ಆಯ್ತಣ್ಣ ತಪ್ಪ ಅಣ್ಣ, ನಂದು ತಪ್ಪ ಆಗೈತಿ ಅಂತ ಹೇಳಿ ಗಪ್ಪ ಆಗ್ಬಿಡ್ತೀನಿ.
ನೀ ಇನ್ನ 10 ಸರಿ ಲೈವ್ ಬಾ, ನೀ ಹೇಳು, ಇನ್ನ 10 ಸರಿ ಹೇಳು, ನಾವೆಲ್ಲಾರು ಜಾನಪದವ್ರು ಒಂದಾಗನು, ಎಲ್ಲಾ ಅಶ್ಲೀಲ ಹಾಡೋನ್ರಿ, ಎಲ್ಲಾ ನಾವು ಯಾವ ಬೇಕಾದವ್ ಬರ್ಲಿ, ನೀ ಬೇಕಾದವ್ ಬರ್ಲಿ ಅನ್ನೋ ನೋಡಪ್ಪ.
ಹಾಡೋಣಂತ ನಾ ಹೇಳಂಗಿಲ್ಲ. ನಾ ಯಾಕೆ ಹೇಳಿ ಹಾಡೋಣಂತ? ನಾನು ಹೊಟ್ಟಿಗೆ ಅನ್ನ ತಿಂತೇನ್ರಿ ಶಕ್ತಿ ಕುಮಾರ್ ಅವ್ರ, ನಾನು ಅನ್ನ ತಿಂತೀನಿ, ಅನ್ನ ತಿತ್ತೀನ್ರಿ ಅನ್ನ ತಿತ್ತಿನ ಅಣ್ಣ.
ಹಾ, ಒಂದ್ ಮಾತ್ ಹೇಳಿ, ನೀ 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 ಇಟ್ಟು ಏನ್ ಮಾಡಿದ್ರಿ ನಾ ಇಡು ನೀ ಮತ್ ನಾವೇನ್ ಆಮ್ಲೆಟ್ ತಿಂತೇವನು? ನಾವು ಅನ್ನ ತಿಂತೇವಿ.
ನಿಮಗ್ ಬಿಟ್ಟದ ಅದನ್ನ, ನಿಮಗ್ ಬಿಟ್ಟದ. ನಾ ಏನ್ ನಾ ನೋಡಕ್ ಬಂದಿರಂಗಿಲ್ಲ.
ಏನ್ ಈಗ ಅಲ್ಲಿ ನನಗೂ ಜನ ಫೋನ್ ಮಾಡಿದ್ರು, ಇಲ್ಲ ನನಗೂ ಜನ ಫೋನ್ ಮಾಡಿದ್ರು.
ನೀವ್ ಅನ್ನ ತಿತ್ತಿರೋ ಆಮ್ಲೆಟ್ ತಿತ್ತಿರೋ.
ಇಟ್ ದಿವ್ಸ ಆಫೀಸರ್ಗೆ ಅಲಿಗೇಷನ್ ಮಾಡ್ತಿದ್ದ, ಪಂಚಾಯತಿಗೊಳಗ್ ಮಾಡ್ತಿದ್ದ. ಈಗ ನಾವು ಟ್ರೆಂಡಿಂಗ್ ಸ್ಟಾರ್ ದೇವಿ, ಶಕ್ತಿ ಕುಮಾರ್ ಬೆಳಿಲಾಕ ನಾವ್ ಬೆಳಿಲಾಕ ನನಗ್ ಅಲ್ಲ ಬೆಳಿಲಾಕತ್ತೇವಿ.
ಟ್ರೆಂಡಿಂಗ್ ಸ್ಟಾರ್ ಗೊತ್ತ ನಾವ್ ಹೇಳ್ಕೊಂಡಿಲ್ಲ. ಅದ ಒಂದ್ ಮಾತ್ ಹೇಳ್ತನ. ಹಾ.
ಶಕ್ತಿ ಕುಮಾರ್ ನಮ್ಮ ಹೊಟ್ಟಿ ಮೇಲೆ ಕಾರ್ ಕೊಡ್ಲಾತನ, ನಾವೇನ ಆರ್ಕೆಸ್ಟ್ರಾ ಮಾಡ್ತೇವೆ? ನಾವೇನ್ ನಿಮ್ದು ನಿಮ್ಮ ಅನ್ನ ಕಸ್ಕೋತೇವೆ? ಏನಿಲ್ಲ. ಎಲ್ಲಾರು ಏನಂತಾರ ಈಗ ಇಡೀ ಎಲ್ಲಾರು
ಹಾ ಆಯ್ತಪ್ಪ, ನಾವು ನಿನ್ ಬಗ್ಗೆ ವಿಡಿಯೋ ಆಯ್ತಾ? ಅದ್ ಹಿಂದಿನ ವಿಡಿಯೋ ಯಾಗಳ ಯಾಕೆ ತೆಗಿಯತ್ರಿ? ಹಿಂದಿನ ವಿಡಿಯೋ ಯಾಕೆ ತೆಗಿಯತ್ರಿ? ಇನ್ನು ಎಲ್ಲಾರ್ಗಿ ಒಂದ್ ಒಂದ್ ವಿಡಿಯೋ ಮಾಡೋನು ಆಯ್ತಪ್ಪ. ನೀವು ಮಾಡ್ರಿ, ಜಾನಪದ ಅಶ್ಲೀಲ ಹಾಡುಗಳದಾವ, ಅವನ್ನೆಲ್ಲ ತೆಗೆದ್ ಬಿಡ್ರಿ ಆಯ್ತಾ? ನಾವು ಮಾಡ್ತೀವಿ. ಅದನ್ನ ಬಿಟ್ಟು ಅದನ್ನ ಒಂದ್ ವಿಡಿಯೋ ಮಾಡುದು ಹಾಕೋದು ಮಾಡೋದಂತಂದ್ರ.
ಆಯ್ತ್ ಆಯ್ತ್, ಈಗ ಒಂದ್ ಕೆಲ್ಸ ಮಾಡು, ಒಂದ್ ಕೆಲ್ಸ ಮಾಡು, ನೀನ್ ನಿನ್ನಿಂದ ಅಭಿಯಾನ ಸ್ಟಾರ್ಟ್ ಮಾಡು, ಒಂದ್ ವಿಡಿಯೋ ಬಿಡು ನನಗ್. ಇನ್ ಮ್ಯಾಲ ಶಕ್ತಿ ಕುಮಾರ್ ಅವ್ರು ಲೈವ್ ಬಿಟ್ಟಿದ್ರು, ಹಳಿ ವಿಡಿಯೋಗಳು ಹಾಕ್ಯಾರ ಅಂತೇಳಿ ಎಲ್ಲ ಮೊದಲಿನ ಎಲ್ಲ ಮರಿತು ಬಿಡುನು. ಈಗ ಹೊಸಾವ್ ಯಾವ ಅಂತ ಅಶ್ಲೀಲತೆ ಯಾವ ಬರೀ ಬೇಡ. ನಾನು ಕೂಡ ನನ್ನ ಯೂಟ್ಯೂಬ್ ನಾನು ಅಶ್ಲೀಲತೆ ತೆಗದಿನಿ, ನೀವು ಕೂಡ ತೆಗಿರತ್ತೆ ಬಿಡು. ನಿನ್ ಹೀರೋ ಮಾಡ್ಬಿಡ್ತೇವೆ. ನೀ ಹೀರೋ ಹಾಕಿ ಯಾಕೆ ಹಾಕಿ ಸಮಾಜಕ್ಕೆ ಒಂದ್ ಒಳ್ಳೆ ಸಂದೇಶ ಕೊಡತಾನಪ್ಪ ಹೀರೋ ಅಂತ ಬಿಡ್ತೇವಿ.
ನೋಡಪ್ಪ, ನನಗ ನಾನ್ ಹೀರೋ ಆಗ್ಬೇಕತ್ತೆ ಕನಸಿಲ್ಲ ನನಗ.
ಏ ಆ ಹೀರೋ ಲೋ ಮಾರಾಯ, ಸಿನಿಮಾ ಹೀರೋ ಅಲ್ಲ, ಅಂದ್ರ ಸಮಾಜಕ್ಕ ಒಂದ್ ಒಳ್ಳೆ ಸಂದೇಶ ಕೊಡು ಹೀರೋ ಹಾಕಿ ಅಂತ ನಾ ಹೇಳತ್ತೀನಿ ನಿನಗ.
ಹೀರೋ ಆಗ್ಬೇಕಂತ ಕನಸಿಲ್ಲ. ಮನಸ್ಸಾಕ್ಷಿ ಅಂತ ನಾ ಬರ್ತೇನೆ ಸಾಕ.
ಆ
ಹೀರೋನ ಶಕ್ತಿ ಕುಮಾರ್ ಅಣ್ಣ ಹೀರೋ ಆಡ್ತಾನ, ಶಕ್ತಿ ಕುಮಾರ್ಗೆ ಜೈ, ಶಕ್ತಿ ಕುಮಾರ್ಗೆ ಜೈ ಅನ್ನಂಗ ಬಲ್ಲ ನಂಗ ಬ್ಯಾಡದ ಆ ಜೈಕಾರ ಬ್ಯಾಡಪ್ಪ, ಬ್ಯಾಡ ಓ ಯಪ್ಪ ತಂದೆ.
ಏ ಬೇಡ ಬೇಡ, ಜೈ ಜೈ.
ನಾ ಇಷ್ಟ ಸಾಂಗ ಹೆಂಗೋ ನಾ ಅಷ್ಟ ಹೊಟ್ಟೆ ಪಾಡ ಜೀವನ ನಡತ್ ನನ್ ಜೀವನ ಅಂತ.
ಸಾಕು, ಇರ್ಲಿ ನಡೀಲಿ.
ಹಾ ಹಾ.
ಒಳ್ಳೆ ಒಳ್ಳೆ ಹಾಡುಗಳು ಬರೀರಿ, ತಂದಿ ತಾಯಿ ಅಣ್ಣ ತಂಗಿ ಬಗ್ಗೆ ಬರೀರಿ, ಬಾಳ ಲವ್ ಬಗ್ಗೆ ಬರೀರಿ, ವರ್ಣನೆ ಮಾಡಿ ಬರೀರಿ. ಬಟ್ ಬಾಳ ಅಕ್ಕಿನ ಹೆಣ್ಣನ ಕೀಳಾಗಿ ನೋಡೋದು ಅವ ನಿನ್ನೆ ಎಲ್ಲಾರು ಚರ್ಚೆ ಮಾಡಿದ ಬೊಂಬಾಟ್ ಬಸವಣ್ಣ.
ಹಿಂಗ್ ಹೇಳ್ರಿ ಸರ, ನಿಮ್ಗ್ ಹೇಳ್ರಿ, ಹಿಂಗ್ ಹೇಳ್ರಿ. ನಾವು ಹ್ಞೂ ಅನ್ಲಿಕ್ಕಂದ್ರ ಈ ಚಪ್ಪಲ್ ತಂದ್ ಮಾರಿ ಬಿಡ್ರಿ, ಚಪ್ಪಲ್ ತಂದ್ ಮಾರಿ ಬಿಡ್ರಿ, ಬಡ್ತ ಹೋಗ್ತೀರಿ ನಾವು.
ಈಗ ಒಂದು ಈಗ ಒಂದ್ ಈಗ ನೀ ನೋಡ, ಇವತ್ತ ತಡಿ, ಇವತ್ತ ನೀವು ಅಲ್ಲಿ ಮಂಜು ಕುಕ್ನೂರ್ದಾನ ಹಿಂದ
ಆದ್ರ ಅದನ್ ಬಿಟ್ಟು ದಿವ್ಸಕ್ಕೊಂದ್ ವಿಡಿಯೋ ಹಾಕ್ಬೇಡ್ರಿ. ಅವ್ ಹೋದ, ಅವ್ ಕಾರ್ ತಂದ್ ಎಲ್ಲಿ ಹೋದ? ಹಿಂದ ಹೋದ ಹೋದ ಇಲ್ಲೇ ಹೋಗ್ಯಾರ ಹೋಗ್ಯಾರ.
ಯಾವ್ದಾನ ನೋಡು. ಇವತ್ತ ಅವ್ರ ಕಾಕಾರು ಮನೆ ಯಾರೋ ಎಕ್ಸ್ ಆರ್ಮಿ ಅಂತ ಫೋನ್ ಮಾಡಿದ್ರು. ಅವ್ರ ಮಮ್ಮಿಯರು ಗೋಪಾಲ್ ಉಗಾರ್ ಫೋನ್ ಮಾಡಿದ್ರತ್ತ, ನಮ್ ಮಗನಿಗೆ ಬಿಡಿಸ್ಬಿಡ್ತೇವ್ರಿ ಆರ್ಕೆಸ್ಟ್ರಾ ಅಂತೇಳಿ. ಇವತ್ ನಾವ್ ಹೇಳಿನಿ, ಇವತ್ತು ವಿಡಿಯೋ ಬಿಟ್ಟಿ ನೋಡಿ. ಈಗ DKT ಪೂಜಾಗ ಆಕಿನೂ ಅಂದ್ಲು, ಇನ್ ಮೇಲೆ ಅಶ್ಲೀಲವಾಗಿ ನೃತ್ಯ ಮಾಡಂಗಿಲ್ರಿ ಅಣ್ಣ ಅಂದ್ಲು. ಆಕಿಗೆ ಧನ್ಯವಾದ ಹೇಳಿದೆ, ಸಂಜನಾಗಿ ಹೇಳಿದೆ ಧನ್ಯವಾದ ಅಂತೇಳಿ.
ನಾವು ಹಾಡಂಗಿಲ್ಲಪ್ಪ, ನಾವು ಹಾಡಂಗಿಲ್ಲ ಅಂತ ಹೇಳತ್ತೆ, ನಾವು ಹಾಡ್ತೇವ ತಂದಿಲ್ಲ. ಆದ್ರ ಹಳಿ ವಿಡಿಯೋಗಳು ತೋಡುದು ಹೊಳ್ಳಿ ಹಾಕೋದು, ಹಳ್ಳಿ ವಿಡಿಯೋಗಳು ತೋದು ಹೊಳ್ಳಿ ಹಾಕೋದು ಬೇಡ.
ಅದಕ್ಕೆ ಓ ಈಗ ಅವ್ ಮಂಜು ಈಗ ನಿನಗ ನೀ ನನ್ನ ಇನ್ಸ್ಟಾ ನನ್ನ ಇನ್ಸ್ಟಾ ಒಳಗ್ ಹೋಗಿ ಈಗ ಅವ್ ಮಂಜು ಕುಕನೂರ್ ಹೇಳಿ ನೋಡಪ್ಪ, ನೀನು ಹಾಂಗ್ ಹಿಂಗ್ ಮಾಡಿ ಹೆಸರು ಕೆಡಿಸ್ಕೋಬೇಡ, ಒಳ್ಳೆ ಒಳ್ಳೆ ಹಾಡುಗಳ ಹಾಡು, ಏನು ಒಳ್ಳೆ ಒಳ್ಳೆ ಚಲೋ ಚಲೋ ಹಾಡುಗಳು ಹಾಡು, ಕಲೆ ಬಗ್ಗೆ ಶ್ರದ್ಧೆ ಇಡು, ಕರೆಕ್ಟ್ ಟೈಮಿಗೆ ಹೋಗು, ನಿನಗೊಂದ್ ಸಲಹೆ ಕೊಟ್ಟಿನ ತಿಳ್ಕೋ ಅಂತ ಒಂದು ವಿಡಿಯೋ ಹಾಕಿನಿ.
ಎಲ್ಲಾಗ ಕಲ್ಲು ಉಗಿದ್ ಬೇಡ, ಅದನ್ನ ಬಿಟ್ಟು ಬಿಡೋಣ. ಅದು ಹೊಲಸೈತ, ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡೋಣ?
ಯಾಕಂದ್ರ ತಿದ್ಕೊಂಡವ್ರು ಈಗ ನೀ ಹೇಳ್ದಪ್ಪ ನಾ ಹಾಡಂಗಿಲ್ಲ ಮುಗೀತು, ಅದು ಖುಷಿ ನನ್ನ ವಿಚಾರ ನೋಡು. ವಾದ ವಿವಾದ ಆದಾಗೆ ಫೈನಲ್ ಆಗೋದು.
ಆದ್ರ ಒಂದ ಫೋನ್ ಹಚ್ಚಿರ ನಾನು.
ನೀವೊಂದ್
ಇದನ್ನ ಮಾತ್ ಹೇಳ್ತೀನಿ ನಾ, ಇದನ್ನ ಹೇಳ್ತೀನಿ. ನಾ ಒಂದ್ ಫೋನ್ ಹಚ್ಚಿದಂದ್ರ ನಾ ಹಾಡಂಗಿಲ್ಲ ಅಂತ ಹೇಳ್ತೀನಿ. ವಿಡಿಯೋ ಮಾಡೋದು ಏನ್ ಬೇಕಾಗಿದ್ದಿಲ್ಲ.
ಏ ಹಾಂಗ್ ಇರಂಗಿಲ್ಲ, ಫೋನ್ ಹಚ್ಚಿ ಹೇಳುದು ಇರಂಗಿಲ್ಲ. ನಾ ಏನಂದೆ ವೀರು, ನಾ ಏನ್ ಬೈದಿಲ್ಲ ನಿನಗ.
ಅಂದ್ರ ಮತ್ತೆ ಎಲ್ಲದಕ್ಕೂ ಬ್ಯಾರೆ ವಿಷಯಗಳಿಗೆ ಫೋನ್ ಹಚ್ತಿರ್ತಿಲ್ಲ, ಬ್ಯಾರೆ ವಿಷಯಗಳಿಗೆ ಫೋನ್ ಹಚ್ತಿರ್ತಿಲ್ಲ, ಅದಕ್ಕೆ ಯಾಕೆ ಹಚ್ತಿ ಮತ್ತ? ಅದಕ್ಕೆ ಯಾಕೆ ಹಚ್ತಿ ಬ್ಯಾರೆ ವಿಷಯಗಳು?
ನೋಡಪ್ಪ, ಅವು ಆ ವಿಷಯಗಳು ಪರ್ಸನಲ್ ವಿಷಯಗಳು ಮಾತಾಡ್ತಿರ್ತೇವಿ, ಅದು ಬೇರೆ. ಈಗ ನೀ ಒಂದ್ ವಿಡಿಯೋ ಬಿಡು, ನನ್ನ ವಾಟ್ಸಪ್ ಬಿಡು.
ಮಾತಾಡಂಗ್ ಮಾತಾಡೋದು.
ಇನ್ಮೇಲ
ಈಗ ಮಂಜು ಕುಕ್ನೂರ್ ಗಾಂಜಾ ಗಿಡ ಅನ್ನೋದು, ಆಮೇಲೆ ಒಳ್ಳೆ ಗಾಯಕ ಅನ್ನೋದು, ಎರಡ್ ತರ ಬ್ಯಾಡ, ಒಂದ್ ತರ ಮಾತಾಡಿರ್ತಾನ. ಒಂದ್ ತರ ಮಾತಾಡ್ರಿ.
ಏ ಅವ್ರ ಮನ್ಯಾಗ ರಿಕ್ವೆಸ್ಟ್ ಮಾಡ್ಕೊಳತ್ತಾರ, ಓ ನೋಡ್ರಿ ನಮ್ಮ ಮನ್ಯಾಗ ಹಿಂಗ ನಾವು ನಮ್ ಹುಡುಗನೇ ಬಿಡಿಸ್ತೇವೆ ಅಂದೆ. ಹೌದು, ಮುಂದೆ ಅವ ಹಂಗೆ ಅಕ್ಕನ ಒಂದ್ ಮಾತು ಹೇಳುದ್ ಕೇಳು. ಅವ್ನ ಸ್ಟೈಲ್ ಎಲ್ಲಾರು ಹೇಳಿದ್ರ ನನ್ನ ಕೊಪ್ಪಳ ಜಿಲ್ಲಾದವ್ರು, ಅವ ಬರೋದು 12ಕ್ ಬರ್ತಾನ್ರಿ, ಅವನು ಬಂದು ಸ್ಟೈಲ್ ಮೇಲೆ ಹೆಣ್ಮಕ್ಳು ಯಾಕಡೆ ಯಾಕಡೆ ಮಾತಾಡ್ತಾನ ಅಂದಿನೇ ಮಾಡಿನ. ಅವ ನನಗೆ ಗೊತ್ತಿದ್ದ ಪರಿಚಯ ಇದ್ದ ನನಗವ. ಹಾ, ಮಂಜು ಕುಕ್ನೂರ್ ಮತ್ತ ಅವಂಗ ಮಾಡ್ಬೇಡಪ್ಪ ಅಂತ ಹೇಳಿ ತಪ್ಪನ ಹ್ಯಾಂಗು?
ಅಲ್ಲ, ಅವ ಗಾಂಜಾ ಗಿಡ ಅಂತ ಹೆಂಗ್ ಹೇಳಿದ್ರಿ ನೀವು?
ಹೌದು.
ಮಂದಿ ನೂರ್ ಹೇಳ್ತಾರ, ಮುಂದ್ ಮಂದಿ ನೂರ್ ಹೇಳ್ತಾರ, ನೀವ್ ಅದನ್ನ ನೀವ್ ನೋಡಿದ್ರಿ ಏನದನ್ನ?
ನೋಡಪ್ಪ, ಸಮಾಜಕ್ಕೆ ಮಾರ ಸಮಾಜಕ್ಕೆ ಮಾರಕ ಮಾಡುವವರು
ಒಬ್ಬರ ಬಗ್ಗೆ ಹಂಗ ಫಾಲ್ತು ವಿಚಾರಗಳು ಹೇಳೋದು ಮಾಡೋದು ಅಂತಂದ್ರ ಹೆಂಗ? ಅಂದ್ರ ಅದ್ರ ಬಗ್ಗೆ ನೀವು ತಿಳ್ಕೊಂಡ್ ಮಾಡಕ್. ಮಂದಿ ನೂರ್ ಹೇಳ್ತಾರ ಫೋನ್ ಹಚ್ಚಿ. ಈಗ ವೀರು ಜಮಖಂಡಿ ಒಂದ್ ಮರ್ಡರ್ ಮಾಡ್ಯಾನ ಅಂತ ಹೇಳ್ತಾನ, ಅದನ್ನ ವಿಡಿಯೋ ಮಾಡಿ ವೈರಲ್ ಮಾಡ್ಬೇಡ. ಮರ್ಡರ್ ಮಾಡಿದ್ ನೀವ್ ನೋಡ್ಬೇಕಲ್ಲ ಸಾಕ್ಷಿ.
ಹಂಗೆ ಮರ್ಡರ್ ಮಾಡಿದ್ ಗೊತ್ತಾದ್ರೆ ಮಾಡ್ತೀನಿ, ಗೊತ್ತಾದಿಕ್ಕಂದ್ರೆ ಹೆಂಗ್ ಮಾಡ್ತೀನಿ?
ಮತ್ತ ಅವ್ನ್ ಗಾಂಜಾ ಗಿಡ ಅಂತ ಹೇಳಿ ನೀ ಹೆಂಗ ಇದ್ ಮಾಡಿದಪ್ಪ, ಮಂದಿ ಫೋನ್ ಹಚ್ಚಾರ ಅಂತ ಹೇಳಿ.
ಈಗ ಅಲ್ಲೋ, ಗಾಂಜಾ ಅಂದ್ರೆ ಏನು?
ಗಾಂಜಾ ಗಿಡ ಅಂದ್ರೆ ಏನು? ಅದೊಂದ್ ಏನ್ ಹೇಳ್ರಿ?
ಏ ಗಾಂಜಾ ಗಿಡ ಅಂದ್ರ ಗಾಂಜಾ ಗಿಡನೇ ಅರ್ಥ ಮಾಡ್ಕೋತೇನಿ.
ಅಂದ್ರ ಗಾಂಜಾ ಗಿಡ ಅಂದ್ರ ಒಬ್ಬ ಕೆಟ್ಟ ವ್ಯಕ್ತಿ, ದುಷ್ಟ ದುಷ್ಟ ಇದು ಅನ್ನಂಗದ.
ಹೌದು ಹೌದು, ಕೆಟ್ಟ ಮುಂದ್ ಕೆಟ್ಟ ವ್ಯಕ್ತಿ ಆಗ್ತಾ ಅಂತ ಹೇಳಿನ.
ಕೆಟ್ಟ ವ್ಯಕ್ತಿ. ಈ ಗಾಂಜಾ ಗಿಡ ಬೆಳೆಸಿದಂಗ ಗಾಂಜಾ ಗಿಡ ಅಂತಂದ್ರ ಒಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದ್ ಬೇಡನ.
ನೋಡು, ನಾ ಇನ್ನಾದ್ರೂ ಎಲ್ಲಾರ್ಗಿ ಏ ಎಲ್ಲಾ ಹಾ.
ನಾವು ದೇವ್ರ ನೋಡ್ತಾನ ಮ್ಯಾಲ ಮ್ಯಾಲ ಒಬ್ಬ ದೇವ್ರ ಅದಾನ ನೋಡಾಕ, ಹಂಗ ಮಾತಾಡೋದ್ ಬೇಡ. ನಾವು ಏನಕತಿ ನಮ್ದ್ ಏನ್ ಇರ್ತೈತಿ, ನಾವ್ ಎಷ್ಟ್ ಕಂಡಿರ್ತೀವಿ ಅಟ್ ಮಾತಾಡೋದು ಅಷ್ಟ.
ನೋಡ್ ನೋಡ್ ವೀರು, ಒಂದ್ ಮಾತ ಒಂದ್ ಮಾತೆ.
ಈಗ ನನ್ ತಪ್ಪೈತೆ ಒಪ್ಕೋತೇನಿ, ನಾ ತಪ್ಪೈತೆ, ನಾ ಮಾಡಿದ ಇಟ್ ದಿವ್ಸ ಹಾಡಿದ್ದು ಹಲ್ಕಟ್ ಹಾಡುಗಳು ತಪ್ಪ ಅಂದ್ರ ಹಲ್ಕಟ್ ಹಾಡ ಏನ್ ಅಟ್ ಬಿಟ್ಟ ನಾ ಹಾಡಿದ್ದಿಲ್ಲ, ಆದ್ರ ಒಪ್ಕೋತೇನೆ.
ಹಾ. ಹ್ಮ್ ಹಾ.
ಆದ್ರ ಇನ್ನೊಂದ ಫೋನ್ ಹಚ್ಚಿ ಹೇಳ್ಬೇಕು, ದಿವ್ಸಕ್ಕೆ ಒಂದೊಂದ್ ವಿಡಿಯೋ ಮಾಡೋದು ಬೇಡ. ನಮ್ಮ ನಮ್ಮ ನಿಮ್ಮ
ಯಾರೇನ ನಾವಿನ್ನ ನೋಡಪ್ಪ, ನಮ್ ಕೆಲ್ಸಾನೇ ಅದ. ನಾವ್ ನೀ ದಿವ್ಸ ಆಡ್ಬೇಡ ಹಂಗಾರ.
ಯಾರ್ರಿ?
ನೀ ದಿವ್ಸ ಆಡ್ಬೇಡ. ನಾನು ನನ್ ಕೆಲಸ, ನನ್ನ ಉದ್ಯೋಗದ ಮೀಡಿಯಾ ಐತಿ, ನಾ ದಿವ್ಸ ಮಾಡವನೇ. ನೀ ದಿವ್ಸ ಒಂದ್ ವಿಡಿಯೋ ಮಾಡ್ಬೇಡ ಅಂದ್ರ ನೀನು ದಿವ್ಸ ಆಡ್ಬೇಡ ಹಂಗಾರ. ತಿಂಗಳಿಗೊಮ್ಮೆ ಹಾಡು, ನಾನು ತಿಂಗಳಿಗೊಮ್ಮೆ ವಿಡಿಯೋ ಮಾಡ್ತೀನಿ.
ಹಳಿ ವಿಡಿಯೋ ನೀ ಮಾತಾಡೋ ಪ್ರಕಾರ ಹೊಂಟ್ರನ ಹಳಿ ವಿಡಿಯೋಗಳು ತಗೊಂಡ್ ಯಾಕೆ ವಿಡಿಯೋ ಮಾಡ್ತಿ?
ಏ ನೀ ಅದು ಬಿಡು, ಮತ್ ದಿವ್ಸ ಒಂದು ವಿಡಿಯೋ ಮಾಡ್ಬೇಡ, ದಿವ್ಸ ಒಂದು ವಿಡಿಯೋ ಮಾಡ್ಬೇಡ ಅಂದ್ರ
ಹಳಿದ್ ಬಿಟ್ಟು ಬಿಡ ತಂದಿದ್ದಿಲ್ಲ. ನೀವ್ ಮಾತಾಡೋದು ಹೊಳ್ಳಿ ಮಾತಾಡೋದು ಮಾತಾಡಕೋಬೇಡಣ. ಮಾತ್ ನಾವು ಮಾತ್ ಒಂದ್ ಮಸಾಲ ಮಾತಾಡಿ ಬಿಟ್ಬಿಡು.
ಅಲ್ಲೋ, ನೀನೇನಾತಿಲ್ಲ, ದಿವ್ಸ ಒಂದು ವಿಡಿಯೋ ಮಾಡ, ನನ್ನ ಉದ್ಯೋಗ ಐತಿ, ವಿಡಿಯೋ ಮಾಡ್ಬೇಡ ಅಂದ್ರ ನನ್ ಕೆಲಸನೇ ಅದೇ ಐತಿ.
ಈಗ ನಮ್ ಹೇಳಿಲ್ಲಪ್ಪ, ಹೇಳಿಲ್ಲ. ಅದು ಒಂದ್ಸಲ ಹೇಳ್ಬಿಟ್ಟಿಲ್ಲ ಜಾನಪದ ಅಶ್ಲೀಲವಾಗಿ ಇದು ಈಗ ಅಶ್ಲೀಲ ಹಾಡುಗಳು ಬ್ಯಾಡ ಅಂತಂದ್ರ ಮತ್ ಮರುದಿವ್ಸ ಒಂದ್ ತೊಳೆದು ಆ ಟಾಪಿಕ್ ತೊಳೆದು ಈ ಟಾಪಿಕ್ ತೊಳೆದು ಟಾಪಿಕ್ ಬೇಡ ಅದ. ಒಂದ್ಸಲ ಆಯ್ತಾ ನಿಂದ ಏನ್ ಮಾಡೋದೈತಿ ಉದ್ದೇಶ?
ಏ ಮಂದಿ ಒಮ್ಮೆ ತಿಳ್ಕೊತಾರನ ನಿನ್ನ? ನೀ ಒಬ್ಬ ಬುದ್ಧಿವಂತದೇ ತಿಳ್ಕೊತಿ, ಉಳ್ದ ತಿಳ್ಕೊಬೇಕಲ್ಲ.
ಏ, ಬುದ್ಧಿವಂತ ಆದ್ನ್ಯಾ ಈಗ?
ಮತ್ತ ನೀ ಒಪ್ಕೊಂಡಲ್ಲ, ನೀ ಬುದ್ಧಿವಂತ ಅದಿ, ಮತ್ ಬ್ಯಾರೆ ತಿಳ್ಕೊಬೇಕು. ನಿನ್ನಂಗ ಇರ್ತಾನ ನಾವು ಇದ್ರನವ.
ಹಾ ಹಾ.
ಮತ್ತ ಅವ ತಿಳ್ಕೊಬೇಕಲ್ಲೋ. ಅವ ನೀವ್ ಇರು, ನೀವ್ ಹೊಟ್ಟಿಗ ನೀ ಅನ್ನ ತಿತ್ತಿ, ಮತ್ತ ನೀ ಅಂತಿ ಏನ ತಿಳ್ಕೊಂಡೆಪ್ಪ ಅಂತ ಬ್ಯಾರದವ.
ಏನ್ ಆಡವನೇ ಮಗನ.
ನಾ ಒಂದ್ ಮಾತ್ ಹೇಳ, ನಂಬರ್ ಬೇಕಾದವ್ರ ನಂಬರ್ ಸಿಗ್ತಾವ.
ಅಲ್ಲ, ಒಬ್ಬ ಅಲ್ಲ, ಒಂದ್ ಮಾತ್ ಹೇಳ್ತೀನಿ ಒಂದ್ ಮಾತ್ ಹೇಳ್ತೀನಿ ಕೇಳು.
ಅದು ವಿಡಿಯೋ ವಿಡಿಯೋ ಮೂಲಕ ಯಾವ್ದು ಡಿಲೀಟ್ ಆಗಲ್ಲ, ಏನು ಆಗಂಗಿಲ್ಲ. ವಿಡಿಯೋ ಮೂಲಕ ಯಾವ್ದು ಡಿಲೀಟ್ ಆಗಂಗಿಲ್ಲ.
ಒಂದ್ ಮಾತ್ ಹೇಳ್ತೀನಿ ಕೇಳು, ಯಾರು ತಿಳ್ಕೊಳಂಗಿಲ್ಲ.
ನಿಮಗ್ ಮಿಕ್ ಬತ್ತಂದ್ರ ವಿಡಿಯೋ ಮಾಡ್ರಿ ಒಬ್ಬರ ಬಗ್ಗೆ, ಒಬ್ಬರ ಬಗ್ಗೆ ನಿಮ್ಗೆ ಮಿಕ್ ಬತ್ತಂದ್ರ ವಿಡಿಯೋ ಮಾಡ್ರಿ. ಇಲ್ಲ ಸುಳ್ಳ ದಿವ್ಸಕ್ಕೊಂದ್ ವಿಡಿಯೋ ಮಾಡೋದ್ ಬೇಡ ನನಗ ಅನ್ಸಿದ ಪ್ರಕಾರ.
ಏ ನೋಡಪ್ಪ, ನಮ್ದು ಅಭಿಯಾನ ಇನ್ನ 2 ತಿಂಗಳ ತನ ಐತಿ. ನಾವೆಲ್ಲ ದೊಡ್ಡ ಪ್ರಮಾಣದಾಗ ರ್ಯಾಲಿ ಮಾಡೋರ್ದೇವಿ ಅಶ್ಲೀಲತೆ ವಿರುದ್ಧ, ಯೂಟ್ಯೂಬರ್ ವಿರುದ್ಧ, ಮತ್ತ ನಾಟಕ ಕಂಪ್ನಿಗಳು ಯಾರು ಅಶ್ಲೀಲ ಮಾತಾಡ್ತಾರ ಅವ್ರ ವಿರುದ್ಧ, ಮತ್ತ ಈ ಜಾನಪದಗಳ ವಿರುದ್ಧ, ಯಾರು ಕಾಮಿಡಿ ಅಶ್ಲೀಲ ಮಾಡ್ತಾರ ಅವ್ರ ವಿರುದ್ಧ, ನಿಂದ ಒಬ್ಬಂದೇ ಅಲ್ಲ, ಎಲ್ಲರ ವಿರುದ್ಧ ನಾವು ರೈತ ಸಂಘದವರು, ರಕ್ಷಣಾ ವೇದಿಕೆಯವರು, ದಲಿತ ಮುಖಂಡರು ಎಲ್ಲಾರು ಸೇರಿ ದೊಡ್ಡ ಹೋರಾಟ ಮಾಡ್ಲಾಕತ್ತೀವಿ. ಎದಕ್ ಮಾಡ್ಲಾಕತ್ತೀವಿ? ನಮ್ದು ನಿಮ್ದು ಸಮಾಜ ಪರಿವರ್ತನೆ ಆಗ್ಲತ್ ಮಾಡತ್ತೆ. ನನಗೇನ್ ಲಾಭ ಅದು ನಿಮ್ದಿಂದ?
ಅದ ಲಾಭ ಇಲ್ಲ, ಒಪ್ಕೋತೀನಿ ನಾನ, ಒಪ್ಕೋತೀನಿ. ನೀ ಹೇಳುದು ಕರೆಕ್ಟ್ ಐತಿ. ಒಂದ್ ಸ್ವಲ್ಪ ಈಗ ನಮ್ಮ ಸಮಾಜಗಳು ನಾವು ಸುಧಾರಿಸೋದು ಬೇಡ ಅನ್ನತ್ತಿಲ್ಲ ನಾವು.
ಮತ್ ನೀ ಏನ ಅಂದ್ಯತಲ್ಲ ಶಕ್ತಿ ಕುಮಾರಣ್ಣ ರೊಕ್ಕ ಅಲ್ಲ.
ಒಳ್ಳೇದಾಯ್ತು ಇದು, ಒಳ್ಳೇದು ಒಪ್ಕೋತೇನೆ. ನೀವು ಕೈ ಹಾಕಿದ್ದು ಒಳ್ಳೇದು, ನಮಗ್ ಖುಷಿ ಐತಿ, ಒಳ್ಳೇದ್ ಮಾಡತ್ತೀರಿ. ಆದ್ರ ಇದ್ರ ಬಗ್ಗೆ ಮತ್ ದಕ್ಷಿಣ ಕರ್ನಾಟಕದಾಗ ಒಟ್ಟ ತಿಳಿಸ್ಬೇಕಲ್ಲ ನೀವು.
ಅದು ಮಾಡ್ರು ದೋಸ್ತ, ಮೊದಲು ಮನಿ ನಮ್ದ್ರೆ ಕಟ್ಕೊಳ್ಳು, ಆಮೇಲೆ ಬ್ಯಾರೆ ಕಡೆ ಪಾಯ ಹಾಕುನು ಪಟ್ಟೆ ಒಮ್ಮೆ ಎರಡು ಒಟ್ಟು.
ಅದಕ್ಕೆ ಹೊಲಸ ಏನಿಲ್ಲ ನಮ್ಮದ. ಅದ್ರ ಅದಕ್ಕೆ ಹೊಲಸ ಏನಿಲ್ಲ ನಮ್ಮದ. ಈ ಒಂದು ರೇಪ್ ಸೀನ್ ತೋರಿಸ್ತಾರ, ರೇಪ್ ಸೀನ್ ತೋರಿಸ್ತಾರ, ಅದ್ರ ಅದಕ್ಕೆ ಹೊಲಸ ಏನಿಲ್ಲ.
ಯಾರ್ದು? ದೋಸ್ತ, ಒಂದ್ ವಿಷಯ.
ಅದ್ರ ನಾವ್ ಹಲ್ಕಟ್ ಆಡೋದ್ ಬಿಡು, ಒಪ್ಕೋತೀನಿ. ಅದ್ರ ಬಗ್ಗೆ ವಿಚಾರ ಮಾಡಲ್ಲ.
ಅದೇ ಒಂದ್ ಮೊದಲ ನಮ್ದು ನಾವು ಸ್ವಚ್ಛ ಮಾಡ್ಕೊಂಡ್ ಮನಿ, ಆಮೇಲೆ ಮತ್ ಬಾಜು ಮನಿಗ್ ಹೋಗ್ನಲ್ಲ. ಹಾ.
ಏನಂತಾನ?
ಮೊದಲ ನಮ್ ಮನಿ ಸ್ವಚ್ಛ ಮಾಡ್ಕೊಂಡು ಮತ್ತ ಆಮೇಲೆ ಬಾಜು ಮನಿಗ್ ಹೋಗುನು.
ಅವ್ರು ಮತ್ತ ದಕ್ಷಿಣ ಕನ್ನಡದವ್ರು ಏನು ಸುದ್ದಿದ್ದವ್ರ ಗತಿ ನಮ್ ಬಗ್ಗೆ ಉತ್ತರ ಕನ್ನಡದ ಬಗ್ಗೆ ಮಾತಾಡ್ತಾರಪ್ಪ.
ಏ ಮಾರಾಯ, ನಾ ಏನ್ ಹೇಳ್ತೀನಿ, ನಮ್ ಉತ್ತರ ಕರ್ನಾಟಕ
ಅದ್ರ ಬಗ್ಗೆ ನೀವ್ ಏನ್ರಿ ನೋಡ್ತೀರ? ನಿಮ್ಮದು ನೀವು ತೊಳ್ಕೊರತ್ತೇರಿ ಮೀಡಿಯಾದವ್ರಿಗೆ. ಅವ್ರಿಗೆ ಏನ್ ಅದಾರಲ್ಲ ದಕ್ಷಿಣ ಕನ್ನಡದವ್ರು ನಮ್ ಬಗ್ಗೆ ಉತ್ತರ ಕರ್ನಾಟಕ ಹಂಗ ಹಾಳಿಗೆಟ್ಟೈತಿ, ಹಿಂಗ ಹದಗೆಟ್ಟೈತಿ ಈಗ ತೋರ್ತಾರಲ್ಲ ಅವ್ರು ಡಾಲರ್ ಬೀಳೋ ಸಲುವಾಗಿ ಮಾಡ್ತಾರ, ಅವ್ರ ಲಾಭಕ್ಕೋಸ್ಕರ ವಿಡಿಯೋ ಮಾಡ್ತಾರ.
ಅದೇ ಓ, ನೋಡು, ಉತ್ತರ
ನಾವು ನೀವು ಲಾಭಕ್ಕೋಸ್ಕರ ಮಾಡತ್ತಿಲ್ಲ, ಒಳ್ಳೇದಕ್ ಮಾಡತ್ತೀರ. ನೀವು ತೊಳ್ಕೊರ್ಲಿ, ಮೊದಲ್ ನೀವು ತೊಳ್ಕೊರಿ ಅಂತ ಹೇಳ್ರಿ ಅವ್ರ ಒಟ್ಟ ವಿಡಿಯೋ ಉತ್ತರ ಕರ್ನಾಟಕ ಹಂಗಾಗೈತಿ ಹಿಂಗಾಗೈತಿ.
ಏ ಮೊದಲ ಅವ್ರ ಏನಂತಾರ ಗೊತ್ತನು? ಏ ಒಂದ್ ವಿಷಯ, ದಕ್ಷಿಣ ನಮ್ ಉತ್ತರ ಕರ್ನಾಟಕದ ದೊಡ್ಡ ಹೆಸರು ಐತಿ ಜಾನಪದಕ್ಕ. ಫಸ್ಟಿಗೆ ಹುಟ್ಟಿದ್ದೇ ಜಾನಪದ ನಮ್ ಕಡೆ. ಎಂತಿಂತ ಗಾಯಕರ
ನಮ್ ಅದ್ ಮತ್ತ್ ಇನ್ನೊಂದಪ್ಪ, ಈ ಒಳ್ಳೆ ಕೆಲ್ಸಕ್ಕೆ ಒಪ್ಕೊಂಡ್ರಿ, ಒಳ್ಳೆ ಕೆಲಸ ಮಾಡತ್ತೀರಿ. ನಮ್ಮ ಉತ್ತರ ಕರ್ನಾಟಕದಿಂದ ಮಾಳು ನಿಪನಾಳ್ ಅವ್ರು ಬಿಗ್ ಬಾಸ್ ಹೋಗಿದ್ರ, ಅದ್ರ ಪರವಾಗಿ ಯಾರು ಮಾತಾಡಿದ್ರಿ? ನಮ್ ಉತ್ತರ ಕರ್ನಾಟಕ ಬೆಳಿಲಿ ಅನ್ನೋದೈತಿಲ್ಲ, ನಿಮ್ಗೆ ಒಳ್ಳೇದಾಗ್ಲಿ ಅಂತ ಅನ್ನೋದೈತಿಲ್ಲ.
ನಾ ಮಾತಾಡಿಲ್ಲ, ವಿಡಿಯೋ ತೋರ್ಸ್ಲಿ ಅವಂದು.
ಹಳಿದ್ ಬೇಡನ, ಈಗ ಈಗ ಸದ್ಯದಾಗ
ಏ ಇದೇ ಓ ಮಾರಾಯ, ಇದೇ ಒಂದ್ ತಿಂಗಳಿಂದ ವಿಡಿಯೋ ಮಾಡಿ ಮಾಳು ನಿಪನಾಳ್ ಓಟ್ ಹಾಕ್ರೆ ತಂದಿಲ್ಲ ಅಣ್ಣ?
ಒಂದ್ ತಿಂಗಳಿಂದ ಬೇಡಪ್ಪ, ಊಟ ಬಿದ್ರು ಹೊರಗ್ ಬಂದಲ್ಲ, ಅದ್ರ ಬಗ್ಗೆ ಯಾರು ಮಾತಾಡಿದ್ರಿ?
ಹೊರಗ್ ಬಂದಿಂದ ಏನ್ ಮಾತಾಡ್ತೀವಿ? ಒಳಗಿದ್ದಾಗೆ ಸಪೋರ್ಟ್ ಮಾಡಿಲ್ಲ ಓಟ್ ಹಾಕ್ರೆ ಅಂತೇಳಿ.
ಏಪಾ, ಓಟ ಎಲ್ಲಾರ್ಕಿಂತ ಹೆಚ್ಚಿಗೆ ಐತೆ, ಅವ್ನ್ ಹೋಗಿ ನೋಡ್ರಿ, ಅದು ರೇಟ್ ಓಟ ಜಾಸ್ತಿ ಐತಿ. ಅದ ಸ್ಪಂದನ.
ಆಯ್ತಪ್ಪ, ನಾ ಮಾಡಿ ನೀವ್ ಮಾಡ್ಬೇಕಿತ್ತು. ನಾ ಮಾಡಿನ್ಲಿ ಒಂದ್ರ ವಿಡಿಯೋ ಒಂದು ನೀವ್ ಮಾಡ್ಬೇಕಿತ್ತು. ಹಾ, ಹಲೋ ಹಲೋ, ನಾ ಮಾಡೀನಿ, ನೀವು ಮಾಡ್ಬೇಕಿತ್ತಿಲ್ಲ.
ನಾವ್ ಮಾಡಿ ನೋಡಿರ್ಬೇಕಲ್ಲ ನೀವು. ನಾವ್ ಮಾಡಿನಿ ಆಯ್ತಾ ಒಂದ್ ಮಾತ್.
ನಾ ಮಾಡೀನಿ, ಎಷ್ಟು ಓಡಿದಪ್ಪ?
ನಾವ್ ಮಾಡಿದೇನ ಅದ್ರ ಬಗ್ಗೆ ಒಂದ್ ವಿಚಾರ ಅಂದ್ರ ನಮ್ ಉತ್ತರ ಕರ್ನಾಟಕ ಏನ್ ಸಪೋರ್ಟ್ ಐತಿ, ಯಾರ್ ಸಪೋರ್ಟ್ ಅದಾರ?
ಎಷ್ಟು ಎಂಟ್ ತಡಿ, ತಡಿ.
ನಮ್ ನಮ್ನವ್ರಿಗೆ ಸೇರ್ಕಿಲ್ಲ, ಆ ರೀತಿ ಆಗ್ಬಿಡತೈತಿ.
ಏ ತಡಿ, ಇಲ್ಲಿ ನೋಡು. ಇಲ್ಲ, ಇಲ್ಲಿ ನೋಡು.